ಮರಿಯಮ್ಮ ದೇವಿ ಐತ್ರಿ. ಮೊನ್ನೆ ಇದು ಕೊಟ್ಟಿವಲ್ಲ ಸರ್, ಗಂಗಾ ಮಾತಾ ಮೂರು ಲಕ್ಷ ಕೊಟ್ಟಿವ್ರಿ.
ಹಾಂ, ವಿದ್ಯಾನಗರ ಮಗು ಸ್ವಾಮಿ.
ಈ ವಾರ ನಿನ್ನೆ ವಾರ ಆಗೈತೆ ರೀ. ನಮಗೆ ಒಂದಷ್ಟು ಅವಶ್ಯದ್ದು ಇನ್ನೂ ಒಂದಷ್ಟು ಸಂಘ ಬರ್ಬೇಕು ನೋಡಿರಿ ಸರ್.
ವಿದ್ಯಾನಗರದ ಆಗಿಲ್ಲ, ವಿದ್ಯಾನಗರದ ಆಗಿಲ್ಲ ಇಲ್ಲ ನಮಗೆ.
ಹಾಂ, ನಿಮ್ಮದು ಒಂದೇ ಸಂಘದ ಎರಡಿದೆ. ಮರಿಯಮ್ಮ ದೇವಿ, ಮೇಘ ಮಾರುತಿ, ಶೈಲಾ ಉಳ್ಳದು.
ಹಾಂ ಹಾಂ ಶೀಲಾ ರೀ ಸರ. ಆಮೇಲೆ ಇನ್ನೊಬ್ರು ಏನೋ ಬೇಕಂತ್ರಿ ಸರ್ ಅವ್ರಿಗೆ, ಅವ್ರಿಗೆ ಅವ್ರ ಹೆಸರು ಏನೋ ಅಂದ್ರೆ ನೋಡ್ರಿ, ಈಗ ನೆನಪು ಹೋತ್ರಿ.
ಶೀಲಾ. ಹಾಂ,
ಜಸ್ಟ್ ಫೋನ್ ಹಚ್ಚಿದ್ರು ರೀ,
ಹ್ಞೂ,
ಹ್ಞೂ ಹ್ಞೂ
ಅವರು ಮಾಡ್ತೀವಿ ಅನ್ನತ್ತಿದ್ರು ರೀ.
ನಿಮ್ಮದು ಉಳಿದಿದ್ದು ಕೂಡ ಇದೆ ಅಲ್ಲ, ಬಿ.
ಬಾ ಅಮ್ಮ ಗಿರ್ಜಾ, ಈ ಕಡೆ ಒಂದು ಫೋಟೋ ಹಾಕ್ತೀನಿ, ಇಲ್ಲೇ ಬಾ. ನಾನು
ಹ್ಞೂ, ಶ್ರೀ ತುಳಸಿ ನಂದಮ್ಮ ದೇವಿ
ಯಾವಾಗ ಸ್ವಲ್ಪ
ಶ್ರೀ ತುಳಸಿ ಪ್ರತಿಭಾ ಬರ್ತದೆ ಸರ್ ಅದು.
ನೋಡಿ, ಮೂರು ಲಕ್ಷ. ಹ್ಞೂ, ಬರ್ರಿ ಅಮ್ಮ ಈ ಕಡೆ.
ಈ ಕಡೆ ಬಾ ನಮ್ಮ ಈ ಕಡೆ.
ಹಾಂ
ಗಿರಿಜಾ ಅವರಲ್ಲ?
ಹಾಂ sir.
G D L ಮತ್ತು ಸಂಘದ್ದು book ಎಲ್ಲಿದೆ?
Nine double one book ತೊಗೊಂಬರತ್ತಾರೆ ಸರ್, ತರಕಿಲ್ಲ. Nine double one eight one three.
Nine
ಯಾಕೋ ಹುಷಾರಾಗಲಿಲ್ಲ ಸರ್, ನಾನು ನಿನ್ನೆ ಸಲಹೆ ಹಚ್ಕೊಂಬಂದ್ರು ಮತ್ತು ಜ್ವರ ಬಂದವ್ರಿ ಅಂತ.
ವೆದರ್ ಚೇಂಜ್ ಆಗಿದೆ.
ಹಾಂ ಸರ್,
nine
ನಿನ್ನೆ ಸಲಹೆ ಹಚ್ಕೊಂಬಂದೇನು ಸರ್, ಮತ್ತೆ ಯಾಕೋ.
nine double one nine
Nine double one eight one three.
eight one three.
ಹಾಂ ರೀ,
Girija Anand ಪಟಾತಲ್ಲ, ಮೂರು ಲಕ್ಷ ಲೋನ್ ತಗೊಂಡಿದ್ದು.
ಹಾಂ ರೀ, ಹಾಂ
ಹ್ಞೂ ಹ್ಞೂ ಏನಣ್ಣ ಈಗ ನಿಮ್ಮ ಹೆಸರು ಆನಂದ್ ಅಲ್ಲ?
ಮೂರು ವಾರ ಕಟ್ಟಿ
ಹಾಂ
ಹಾಂ.
ಹ್ಞೂ, ಗಿರಿಜಾ ಅವರು ಹಾಂ, ಏನು ಸಮಸ್ಯೆ ಅಂತ ಹೇಳಿ.
ಹೇಳಲ್ಲ ಅಲ್ಲಿ ನಾವು ಕಟ್ಟೋದಿಲ್ಲ ರೊಕ್ಕ ರೀ.
ಅಲ್ಲ, ಯಾಕೆ ಅಂತ ಹೇಳಿ.
ಇಲ್ಲ, ನಮ್ಗೆ ನಲ್ವತ್ತು ಪರ್ಸೆಂಟ್ ಬಡ್ಡಿ ಆಗ್ತಾಯಿದೆ, ಕಟ್ಟೋಕ್ಕಾಗಲ್ಲ ರೀ.
ಸಾಲ ತಗೊಳ್ಬೇಕಾದ್ರೆ ನಿಮ್ಗೆ ಗೊತ್ತಿರ್ಲಿಲ್ಲ ನಲವತ್ತಾಗುತ್ತೆ ಅಂತೇಳಿ. ಸಾಲ ತಗೊಂಡು ಎರಡು ವಾರ ಕಟ್ಟಿದ್ದೀರಿ.
ಗೊತ್ತಾಗಲಿಲ್ಲ ನಮ್ಗೆ, ಗೊತ್ತಾಗಲಿಲ್ಲ ರೀ ಅವಾಗ.
ಹಾ, ವಾಪಸ್ ಕಟ್ಟಿ ಅಲ್ಲ ನಿಮ್ ದುಡ್ಡು.
ಅಲ್ಲ, ಕಟ್ಟೋಕ್ಕಾಗಲ್ಲ
ಅಲ್ಲ, ಬಡ್ಡಿ ಬೇಡ, ಮೂರು ಲಕ್ಷ ಅಂತ ಕಟ್ಟಿಬಿಡ್ರಿ,
ಹಾ, ಬಡ್ಡಿ ಬೇಡ, ವಾಪಸ್ ಕಟ್ಟಿ, ವಾಪಸ್
ಅವ್ರಿ.
ಮೂರು ಲಕ್ಷ ಕಟ್ಟಿಬಿಡ್ರಿ.
ಕಟ್ಟಿ ಆ ದುಡ್ಡು.
ಇಲ್ಲ, ನಮ್ಗೆ ಕಟ್ಟೋಕ್ಕಾಗಲ್ಲ ಸರ್.
ಕಟ್ಟಕ್ಕಾಗೋದಿಲ್ಲ ಅಂತ ಬಡ್ಡಿ ಜಾಸ್ತಿ ಐತೆ ಅಂತ ಹೇಳ್ತೀರಿ ಮತ್ತೆ ನೀವು.
ಹೌದು, ಬಡ್ಡಿ ಜಾಸ್ತಿ ಆಗತ್ತೆ ನಮ್ಗೆ.
ಬಡ್ಡಿ ಬಡ್ಡಿಯೇ ಕಟ್ಟೋದು ಬೇಡ, ಮೂರು ಲಕ್ಷ ತುಂಬಿಬಿಡ್ರಿ.
ಬಡ್ಡಿ ಜಾಸ್ತಿ ಅಂತ ಯಾಕೆ ಹೇಳ್ತೀರಿ? ವಾಪಸ್ ಕಟ್ಟಿ ಅದನ್ನ.
ಕಟ್ಟಿ ಗಿರಿಜಾ.
ಈಗ ನಮ್ಮ ನಮ್ಮ ನಮ್ಮದೆಲ್ಲ ಕೊಡಿರಿ, ನಮ್ಮದು ಉಳಿತಾಯ ಕೊಡಿ, ಆಮೇಲೆ
ಏನು ಹಾಂ,
ಹಾ, ಉಳಿತ.
ಪಿ ಆರ್ ಕೆ
ಹಾ
ಕೊಡುವ.
ದುಡ್ಡು, ಎಲ್ I C ನಮಗೆಲ್ಲ ಕೊಡಿರಿ, ಆಮೇಲೆ ತುಂಬ್ತೀವಿ.
ಹಾ, ಈಗ ಕೊಡಿ ಅಣ್ಣ. ಈಗ ಈಗ ಏನ್ ಬೇಕು ಹೇಳಿ,
ಮೂರು ಲಕ್ಷ ಕೊಟ್ರಿ, ಅದನ್ನ ಕೊಡಿ, ವಾಪಸ್ ಕೊಡಿ.
ಅಲ್ಲಲ್ಲ, ನಾ ಇಲ್ರಿ, ನಮ್ಮದೆಲ್ಲ ಕ್ಲಿಯರ್ ಮಾಡಿರಿ ನೀವು, ಆಮೇಲೆ ಆಮೇಲೆ
ಎಂತ ಕ್ಲಿಯರ್ ಮಾಡ್ಬೇಕು?
ಏನು ಕ್ಲಿಯರ್ ಮಾಡು?
ಅಲ್ಲ, ಅವೆಲ್ಲ ಕ್ಲಿಯರ್ ಮಾಡಬೇಕು ಆಮೇಲೆ.
ಏನ್ ಕ್ಲಿಯರ್ ಮಾಡ್ಬೇಕು? ಎಂತ ಕ್ಲಿಯರ್ ಮಾಡ್ಬೇಕಂದ್ರೆ ಅದಾದ್ರೂ ಹೇಳಿ.
ಅಲ್ಲ ನಿಮ್ ಅಲ್ಲ ನಿಮ್ದು ಐದು
ಅಲ್ಲ,
ಅದು ಏನಾದ್ರು ಕ್ಲಿಯರ್ ಆಗುತ್ತೆ.
ಲಕ್ಷ ಉಳಿತಾಯ ಐದು ಲಕ್ಷ ಇದೆ.
ನಮ್ಮದು ಏನು ಬರ್ತಕ್ಕದೈತಲ್ಲ ಎಲ್ಲ ಕೊಡ್ರಿ, ಆನಂತರ ನಾವು
ಹಾ, ಕ್ಲಿಯರ್ ಮಾಡ್ಬಿಡಿ.
ಒಂದು ಒಂದು ನಿಮಿಷ,
ಕ್ಲಿಯರ್ ಮಾಡ್ತೀವಿ.
ಹಾ
ಒಂದು ನಿಮಿಷ.
ಹ್ಞೂ ಹೇಳ್ರಿ, ಎಷ್ಟೇ ಹತ್ತು ರೂಪಾಯಿ ಇರಲಿ ಕೊಡ್ರಿ ನಮಗೆ,
ನಿಮ್ಮ ಉಳಿತಾಯ ಐದು ಲಕ್ಷ ಇದೆಯಾ? ಎಷ್ಟಿದೆ ಉಳಿತಾಯ?
ಹಾ, ಈಗ ವಾಪಸ್ ಈಗಲೇ ಕೊಡುವ, ಈಗಲೇ ಕ್ಲಿಯರ್ ಮಾಡಿ, ಈಗ ಈಗ ಕ್ಲಿಯರ್ ಮಾಡಿ, ಈಗ ಹಾ ಕೊಡಿ.
ಕೊಡಿ. ಎಲ್ಲ ಅಲ್ಲಿ ಈಗೆಲ್ಲ ನೀವು ಕ್ಲಿಯರ್ ಮಾಡಿರಿ ನಮ್ದೆಲ್ಲ, ನಮ್ದು ನಮ್ಮ ನಮ್ದೆಲ್ಲ ನಿಮ್ಮ ನಿಮ್ಮ ಕಡೆ ಇದು ಏನೆಲ್ಲ ಎಲ್ಲ ತೆಗೆದು ಕೊಡ್ರಿ, ಆನಂತರ ತುಂಬ್ತೀವಿ.
ಹಾಂ ಹಾಂ
ಈಗ ಹಾ, ಈಗಲೇ ಕ್ಲಿಯರ್ ಮಾಡುವ.
ಇಲ್ಲ,
ಈಗ ದುಡ್ಡು ಈ ಕಡೆ ಇಡಿ, ನಮ್ ನಿಮ್ದೇನು ಇಷ್ಟು ಎಷ್ಟು ನೀವು ಲೆಕ್ಕಾಚಾರ, ನೀವು ಲೆಕ್ಕಾಚಾರ ಮಾಡಿ, ನಮ್ಮ ಲೆಕ್ಕಾಚಾರ ನಾವು
ಬುಕ್ ಬುಕ್ ತರಿಸಿ. ಅವ್ರದ್ದು ಉಳಿತಾಯ ಎಷ್ಟಿದೆ?
ನೀವು ನೀವು ಎಲ್ಲ ನೀವು ತೊಗೊಂಬಂದು ನಮ್ದು ಇಡ್ರಿ ಸರ್, ನಾವು ಆಮೇಲೆ ನಿಮ್ದೆಲ್ಲ ಕ್ಲಿಯರ್ ಮಾಡ್ತೀವಿ.
ಈಗಲೇ ಈಗಲೇ ಇಡ್ತೀವಿ, ಅದ್ರಲ್ಲಿ ಏನಿಲ್ಲ.
ಈಗಲೇ ಕ್ಲಿಯರ್
ಹಾಂ, ಇಡಿ ಇಡಿ ಇಡಿ.
ಹಾಂ,
ಯಾ
ಈಗಲೇ ಲೆಕ್ಕಾಚಾರ ಮಾಡುವ. ನಿಮ್ಗೆ
ಬುಕ್ ತಗೊಂಬ.
ಹಾಂ ತೊಗೊಂಬರ.
ಮತ್ತೆ ಯಾಕೆ ತರ್ಸಿ, ಬುಕ್ ತರಿಸಿ, ಸಂಘ ಕರ್ಸಿ
ಅಲ್ಲ, ತೊಂಬರ್ ತೋರಿಸಿ, ತರ್ ತರ್ಸ್ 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 ತರ್ಸ್
ಹಾಂ,
ಏ ಅಪ್ಪು, ಏ ಅವಿ ಒಂದಿಟ್ಟ ಯಾರು ಮನೆ ಬುಕ್
ಈಗ ನೀವು ನಲವತ್ತು ಪರ್ಸೆಂಟ್ ನಮಗೆ ತೋರಿಸ್ಬೇಕು.
ಯಾರು
ತಗೊಂಬ.
ನಲವತ್ತು ಪರ್ಸೆಂಟ್ ಆಗಿದೆ ಅಂತ ತೋರಿಸ್ಬೇಕು.
ನಲ್ವತ್ತು ಪರ್ಸೆಂಟ್ ಬಡ್ಡಿ ಆಗತ್ತೆ, ತೋರಿಸು
ತೋರಿಸಿ ಅಂತೇಳಿ,
ಅಲ್ಲ ಅಲ್ಲ, ತೋರಿಸ್ಬೇಕು, ದಾಖಲೆ
ತೋರಿಸು ತೋರಿಸು.
ತೋರಿಸ್ಬೇಕು ಅಂತೇಳಿ
ಸಮೇತ ತೋರ್ಕೊಡ್ಬೇಕು.
ದಾಖಲೆ ಸಮೇತ ಕೊಡ್ತೀವಿ ನಿಮಗೆ, ತೋರಿಸ್ತೀವಿ ತೋರಿಸ್ತೀವಿ.
ತೋರಿಸಿ. ಸಾಲ ತಗೊಳ್ಬೇಕಾದ್ರೆ ಮೂರು ವಾರ ಆಗಿದೆ, ನೀವು ಬೇಕು ಅಂತ ತಗೊಂಡಿದ್ದಲ್ಲ ಇದಲ್ಲ.
ಯಾವ್ದ್ರಿ ಬೇಕಂತ ತೊಗೊಂಡಿದ್ದು?
ನೀವು ಸಾಲ ತಗೊಂಡು ಮೂರು ವಾರಕ್ಕೆ ಬಡ್ಡಿ ಹೆಂಗ್ ಜಾಸ್ತಿ ಆಗುತ್ತಣ್ಣ?
ಅಲ್ಲಿ ಮೂರು ಅಲ್ರಿ, ನಮ್ಗೆ ಹಿಡ್ದನ ಗೊತ್ತಿರಾಕಿಲ್ಲ.
ಮೂರು ವಾರಕ್ಕೆ ಬಡ್ಡಿ ಹೆಂಗ್ ಜಾಸ್ತಿ ಆಗುತ್ತೆ ಕೇಳಿದೆ ನಾನು. ಹಾ, ನೀ ಯಾಕೆ ಸಾಲ ತಗೊಂಡೆ?
ಇದು ಇದು ಇಷ್ಟು
ಮೂರು ವಾರ ಆಗಿತ್ತು, ವಾಪಸ್ ಕಟ್ಬೋದಿತ್ತಾನೆ?
ಆ ಮರುಕೋ ಚೀಟಿ ಎಲ್ಲಿದೆ?
ಕಟ್ಬೋದು ತೆಗಿತ್ಲ.
ಹಾ, ವಾಪಸ್ ಕಟ್ಬೋದಿತ್ತಲ್ಲ.
ಅಲ್ಲಿ ಅವ್ರ ಕಡೆನೇ ಐತೆ ಸರ್. ಮೂರ್ ವಾರ ಬರ್ಸ್ ಅವಿ ಅದನ್ನ ಇದನ್ನ ಕೂಡ ಮರ್ಕೋತಿ
ಆ ಮರುಪಾವತಿ ಚೀಟಿ ತಗೊಂಡ್ಬರ್ರಿ ಅದನ್ನ.
ಅದೇನು ಚಾಟಿಗೆ ನಮ್ನಾಗ ಏನು ರೀ ಚ ಈಗ ಚೀಟಿ ಪಾಟಿ ಏನೂ ಇಲ್ಲ ರೀ.
ಸಾಲ ಹಾ,
ಅಪ್ಪಿ ಆನಂದ ಆನಂದ ಅನ್ಯಾಯ ಬೇಡಪ್ಪಿ, ನ್ಯಾಯವಾಗಿರ್ಲಿ.
ಅವ ಅವೇನು ಇಲ್ಲ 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 ರೀ, ನಮ್ಗೆ ಆಗಲ್ಲ ಬಿಡ್ರಿ.
ನಾವು ನಿಮ್ ದಾಖಲಾತಿ ಕೊಡ್ತೀವಲ್ಲ.
ಅವ ಅವ ಅವ
ಸಾಲ ತಗೊಂಡು ಕಟ್ಟಕ್ಕಾಗಲ್ಲ, ಬಡ್ಡಿ ಜಾಸ್ತಿ ಅಂತ ಹೇಳೋದು ಇದು ಸರಿಯಾದ ಕ್ರಮ ಅಲ್ಲ.
ಬೇಗ ಅಪ್ಪಿ, ಬೇಗ ಬೇಗ ಬುಕ್ ತಂದ್ಕೊಡ್ರಪ್ಪಿ, ಸರ್ ಬಂದಾರ.
ಹೌದು.
ಹಾ, ತಗೊಂಡ್ಬರ್ರಿ ಮರುಪಾವತಿ ಚೀಟಿ.
ಇಲ್ಲ ಇಲ್ಲ, ಅದು ಇಲ್ಲ ರೀ, ಅದು
ಇಲ್ಲ ಆನಂದ್ ಮನಿಗೆ ಮಾಡ್ಬೇಕು.
ಚೀಟಿನೂ ಇಲ್ಲ ಸರ್, ಅದು ಚೀಟಿನೂ ಇಲ್ಲ ಅದು.
ಮರುಪಾವತಿ ಇಲ್ಲ ಬಿಡ್ರಿ.
ಅಮ್ಮ ಗಿರ್ಜಾ, ನಾನು ಕೊಟ್ಟೆ ನಮ್ಮ ಚೀಟಿ.
ನೀವ ಕೊಟ್ರ ಚೀಟಿನೂ ಇಲ್ಲ.
ಅದೇ ಹೇಳಿದ್ದು, ಚೀಟಿ ಇಲ್ಲ,
ಮನೆ ಸಂಜೆ
ಹಾ,
ಅದಿಲ್ಲ, ಇದಿಲ್ಲ,
ಹುಡುಗರು ಕರ್ಕೊಂಡು ಹೋಗ್ತಾರಲ್ಲ ಎಲ್ಲಿ.
ಅಲ್ಲಮ್ಮ, ಈಗ ನನ್ ಶೇಪ್ ಮಾಡೋದು ನೀವೇ.
ವಿಷಯ. ಹ?
ನಾನ ನಾ ಮೂರ್ ಲಕ್ಷ ರೂಪಾಯಿ ಕಟ್ಟಬೇಕು. ಜಾಮೀನ್ ಶ್ಯೂರಿಟಿ ನಂದ ಐತಪ್ಪಿ ನಿಮಗ.
ಅಲ್ಲ ಸರ್, ನೀವ್ ಯಾಕೆ ಕಟ್ತೀರಿ?
ನಾ ಈಗ
ಮತ್ತೆ ಯಾರು
ಒಂದು
ಹುಷಾರಿಲ್ಲ, ನಿಮ್ಮ ಮನಿಗೆ
ಕೊಡ್ಸಿದಾರೆ ಅದು?
ನೀವು ಒಂದು ಕೆಲಸ ಮಾಡಿ ಸರ, ನಿಮ್ದು ಏನೈತ್ಲ ನಾವು ನಮ್ಗೆ ಕಟ್ಟಾಕಾಗೋಲ್ಲ.
ಬಂದೇನಂತ ನಿಮಗ್ ಬಂದೆ.
ನಿಮ್ಮ ಕಡೆ ಏನು ಪ್ರೊಸೀಜರ್ ಐತ್ಲ, ಕೋಟಿಗೆ ಬೇಕಾರತಿ ನಮ್ದು ಹಾಕ್ರಿ, ನಾವು ನಾವು ಬರ್ತೇವೆ ಕೋಟಿಗೆ.
ಅದು ಆಮೇಲೆ ಅದು ಆಮೇಲೆ
ನಾನು
ಅದ ನಮ್ಗೆ ಕಟ್ಟಕ್ಕೆ ಆಗಲ್ಲ ನೋಡಿ ಸರ್, ಏನು ಮಾಡ್ತೀರಿ ಮಾಡ್ರಿ.
ಅಲ್ಲಲ್ಲ, ಈಗ ನೀವೇನಿದ್ರು ಫಾರ್ಟಿ ಪರ್ಸೆಂಟ್ ಅಂತಲೇ ಫೋರ್ಟೀನ್ ಪರ್ಸೆಂಟ್ ಫಾರ್ಟಿ.
ಹಾಂ, ಬಡ್ಡಿ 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 ತೋರಿಸ್ತೇವೆ, ದಾಖಲೆ ತೋರಿಸ್ತೀವಿ.
ಹಾ, ಅದನ್ನು ತೋರಿಸಿ ನಮಗೆ ಒಂದು ತೋರಿಸಿ.
ನಿಮ್ಮ ದಾಖಲೆ ಸಹಿತ ಮತ್ತೆ ಸಮೇತ ಕೊಡ್ತೇವೆ ತಡ್ರಿ.
ಕೊಡ್ರಿ ಅದನ್ನೇ ಕೊಡ್ರಿ.
ನಮ್ಗೊಂದು ವಾರ ಟೈಮ್ ಕೊಡ್ರಿ, ತೋರಿ ಕೊಡ್ತೇವೆ.
ಯಾಕೆ ಒಂದು ವಾರ?
ಎಲ್ಲ
ಒಂದ್ ಎಷ್ಟು ದಿನ ಆಯ್ತು ಈಗ?
ಈಗ ಎಷ್ಟು
ಮಾಡ್ಬೇಕಲ್ರಿ, ಎಲ್ಲ ಲೆಕ್ಕ ಪ
ಅಲ್ಲ, ಈಗ ಎಷ್ಟು ದಿನ ಆಯ್ತು ನೀವು ಎಷ್ಟು
ತಿಂಗಳಾಯ್ತು? ಈಗ ಎಷ್ಟು ತಿಂಗಳಾಯ್ತು?
ಅಲ್ಲಿ ಇದು ಅದನ್ನ ಲೆಕ್ಕ ಸಕಾರ ಕೊಡ್ತೇವೆ ತೋರಿ.
ದಿನ ಈಗ ಎಷ್ಟು ದಿನ ಕೊಟ್ಟಿದ್ರಾ? ಹ?
ಕೊಡ್ರಿ ಅದನ್ನು, ನಾವು ಬೇಡ ಅಂತ ಅಂತೀವ?
ಅದೇ ಕೊಡ್ತೇವೆ, ಅದೇ ಅದೇ ಕೊಡ್ತೇವ್ರಲ್ಲ ಕೊಡ್ತೇವ್ರಲ್ಲ ನೀವು.
ಕೊಡ್ರಿ ಅದನ್ನು. ಹಾ ಹಾ,
ಕೊಡಿ, ದಾಖಲಾತಿ ಕೊಡಿ.
ಒಂದು ವಾ ಒಂದು ವಾರ ತಡಿಲ್ಲ, ಲೆಕ್ಕ ಸಕಟ ಸಮೇತ ಒಂದು ವಾರ ಬೇಕಲ್ರಿ ಮತ್ತೆ ನಮಗೂ.
ಯಾಕೆ ಒಂದು ವಾರ ಅದಕ್ಕೆ?
ಎಷ್ಟು?
ಯಾಕೆ ಒಂದು ವಾರ?
ಒಂದು ವಾರ ಅಲ್ಲ ಅಲ್ಲ, ಅಲ್ಲಿಂದ ಇಲ್ಲಿವರೆಗೆ ಸುಮ್ಮನೆ ಕೂತಿದ್ದೀರಾ ನೀವು
ತೋರ್ಸ್ ನಿಮ್ಗೆಲ್ಲ ಹೆಂಗೆ ಬಡ್ಡಿ ಆಕೈತೆ ಒಂದೆಲ್ಲ ತೋರಿಸ್ತವ್ರಲ್ಲ.
ಐದ್ ತಿಂಗಳ ಆತಲ್ಲಪ್ಪಿ ಆನಂದ,
ಹಾಗಾದ್ರೆ? ಹಾ, ಐದು ತಿಂಗಳಾಯ್ತು ಈಗ.
ಅದ ಹಾಂ ರೀ,
ಐದ್ ತಿಂಗಳಿಂದ ಲೆಕ್ಕ ಮಾಡ್ಬೋದೈತಲ್ಲ ಲೆಕ್ಕ.
ಲೆಕ್ಕ ಮಾಡ್ಲಿಲ್ವಾ ನೀವು?
ಹಾಂ ರೀ.
ಅಲ್ಲ, ಈಗ ಇವತ್ತು ನಿನ್ನೆ ಸಾಲ ತಗೊಂಡಿದ್ದೀರಿ,
ನಿಮ್ದು ಏನಿದೆಯಾ ಎಲ್ಲ ಕೊಡ್ರಿ, ಎಲ್ಲ ಕೊಡ್ರಿ ಅನ್ನ, ಏನಿದ್ರೆ ಕೊಡ್ರಿ.
ನಿಮಗೆ ಎಲ್ಲ ಕಾಗದ ಕೊಡ್ತಾವ್ರ ನಿಮಗೆಲ್ಲ, ಎಲ್ಲ ಎಲ್ಲ ಕೊಡ್ತೇವೆ
ಕೊಡಿ,
ಹಾ, ನಿಮ್ದು ನಲವತ್ತು ಪರ್ಸೆಂಟ್ ಏನಂದ್ರಲ್ಲ, ಉಳಿತಾಯ ಎಷ್ಟಿದೆ ಅಂತ ಹೇಳಿದ್ರ, ಎಲ್ I C ಎಷ್ಟಿದೆ ಎಲ್ಲ ಕೊಡ್ರಿ ನೋಡ.
ಕೊಡ್ತೇವೆ ಕೊಡ್ತೇವೆ. ಹಾಂ, ನಾಲ್ಕು ಪರ್ಸೆಂಟ್. ಹಾಂ, ಎಲ್ಲ ಕೊಡ್ತೇವೆ, ಎಲ್ಲ ಎಲ್ಲ ಕೊಡ್ತೇವೆ.
ಸುಮ್ಮನೆ ಹೇಳ್ಬಿಟ್ರೆ ಅದು ಆಗಲ್ಲ, ಅದು ದಾಖಲೆ ಕೊಟ್ರೆ ಆಗುತ್ತೆ.
ದಾಖಲೆನೇ ಕೊಡ್ತೇವೆ ನಿಮಗೆ.
ಹಾ, ಕೊಡ್ರಿ ಅದನ್ನೇ,
ದಾಖಲೆನೇ ಕೊಡಿ.
ಒಂದು ವಾರ ಟೈಮ್ ಕೊಡಿ, ಒಂದು ವಾರ ಟೈಮ್ ಕೊಡಿ, ಎಲ್ಲ ದಾಖಲೆ ಸಕಡೆ ಕೊಡ್ತೇವೆ.
ಅದನ್ನೇ ಕೊಡ್ರಿ. ಒಂದು ವಾರ ಬೇಡ, ಈಗ ಐದು ತಿಂಗಳು ಆಯ್ತು,
ಈಗ ಐದ್ ತಿಂಗಳಾಯ್ತು
ಐದು ತಿಂಗಳು
ನೀವು ಐದು ತಿಂಗಳಿಗೆಲ್ಲ ಕೇಳಿಲ್ಲ ನಮ್ಗೆ, ಈಗ ಕೇಳ್ತಾ ಇದ್ದಾರೆ, ಈಗ ಈಗ ಕೇಳ್ತಾ ಇದ್ರಿ.
ಐದು ತಿಂಗಳು ಯಾರು ಕೇಳಿಲ್ಲ?
ನಾವು ಈಗ ನೀವು ಇನ್ನೊಂದು ವಾರ ಟೈಮ್ ಕೊಡಿ, ನಿಮ್ಗೆ ವಾರ ಒಂದು ನೀವು ದಾಖಲೆ ಸಮೇತ ನಾವು ಕೊಡ್ತೇವೆ.
ಈಗಲ್ಲ, ಇದಕ್ಕೆ ಮುಂದೆ ನಿಮ್ಮ ಸಂಘದವ್ರು ಬಂದು ಕೇಳಿದ್ರು, ಮೇಡಮ್ ಅವ್ರು ಬಂದ್ರು, ಮತ್ತೆ ಅವ್ರು ಬಂದು ಕೇಳಿದಾರ.
ಅಪ್ಪಿ, ಸ್ಟೇಷನ್ ಮಟ್ಟ ಹೋಗಿ ಬಂದೇವಲ್ಲ
ಹ್ಞೂ
ಸ್ಟೇಷನ್ ಸಮೇತ
ಆನಂದ.
ಹಾ, ಸ್ಟೇಷನ್ ಸ್ಟೇಷನ್ಗೆ ಬರ್ತೀವಿ ಅಂತಂದ್ರಿ,
ಹೋಗಿ ಬಂದಿರಲ್ಲ.
ಅಲ್ಲಪ್ಪಿ, ಕೇಳಿಲ್ಲ ಅನ್ನೋ ಮಾತು ಯಾಕಪ್ಪಿ?
ಇವ್ರನ್ನ ಕರ್ಸಿದ್ರಿ, ಸ್ಟೇಷನ್ಗೆ ಬಂದಿಲ್ಲ.
ಅವ್ರೆ
ಸ್ಟೇಷನ್ ಮಟ್ಟ ಹೋಗಿದ್ವಲ್ಲಪ್ಪಿ, ಕೇಳಿಲ್ಲ ಅಂತ ಯಾಕ?
ಹಾ, ನೀವೆಲ್ಲ ಕರ್ಸಿ ಅಲ್ಲಿ ಬರ್ರಿ ಇಲ್ಲಿ ಬರ್ರಿ.
ಹಾ,
ನೋಡಪ್ಪಿ, ನಡಕ ನಮ್ಮನ್ ಕೊಲ್ಬೇಡಪ್ಪ.
ಅದಾಕಾರ ಈಗ ನೀವೇನಂದ್ರಿ ನಮ್ಗೆ ಶೇಪ್ ಮಾಡ್ರಿ ಅಂದ್ರಲ್ಲ, ಈಗ ಅವ್ರು ಬಂದಾರ, ಅವ್ರ ಮೇಲೆ ಮಾತಾಡ್ತೇನೆ ರೀ ನಾ.
ಹಾ, ನಾ ಮಾತಾಡೋದು ಬೇಡಪ್ಪಿ.
ಏನ ನಾ ಮಾತಾ ಮಾತಾಡ್ತೇನೆ ರೀ, ನೀವು ನೀವು ಸುಮ್ಮನೆ ಬಿಡ್ರಿ.
ಸರಿ,
ಯಾಕಂದ್ರೆ ನಾವು ಇಲ್ಲೇ ಒಣೇನಾರು, ನೀವು ಏನು ಹೇರಿಲ್ಲ ಆ ಪ್ರಕಾರ.
ಇಲ್ಲಪ್ಪ, ನ್ಯಾಯ ನ್ಯಾಯ ಇಲ್ಲ ಆನಂದ, ನಾವ್ ಇಷ್ಟಕ್ಕೂ ಹೇಳ್ಬೇಕಲ್ಲ.
ಹ್ಞೂ, ಇಲ್ಲ, ನಾವು ನ್ಯಾಯಾಗ ನ್ಯಾಯಾಗ ಹೋರಾಡ್ತೀವಿ ರೀ, ನ್ಯಾಯಾಗ ಕೇಳ್ತೀವಿ ಅವ್ರು.
ಓಣಿಯನವರಾಗ್ಲಿ ಏನಾಗ್ಲಿ, ರೊಕ್ಕ ರೊಕ್ಕನೇ. ಅವ್ರು ಕೊಟ್ ಅವ್ರು ಕೊಟ್ಟಿದ್ದು ರೊಕ್ಕ, ನಾವು
ರೊಕ್ಕ ರೊಕ್ಕನ ರೀ ಸರ. ನಮ್ಮ ನಾವು ನೀವು
ಇಲ್ಲಿ ನೋಡಪ್ಪಿ,
ಕೊಟ್ಟಿದ್ದು ರೊಕ್ಕ, ಇವ್ರು ಕೊಟ್ಟಿದ್ದು.
ನಲ್ವತ್ತು ಪರ್ಸೆಂಟ್ ಹೆಂಗೆ ಬಡ್ಡಿ ಹಾಕೋದು ತೋರಿಸ್ತೀವಿ, ಎಲ್ಲ ತೋರಿಸ್ತೀವಿ.
ಹಾ, ಕೊಡ್ರಿ.
ದಾಖಲೆ ಸಮೇತ ಒಂದು ವಾರ ಟೈಮ್ ಕೊಡ್ರಿ, ನಿಮ್ಗೆಲ್ಲ ಕಾಗದ ಸಕಟ ಕೊಡ್ತೀವಿ, ಖಂಡಿ ಸಣ್ಣ ಕಡೆ ತಂದು ಕೊಡ್ತೀವಿ ನಿಮಗೆಲ್ಲ.
ಸಾಕಣ, ನೀನ್ ಬಡ್ಡಿ ಕಟ್ಟೋದು ಬೇಡ, ವಾಪಸ್ ದುಡ್ಡು ಕೊಟ್ಟು ಅಂತ ಹೇಳಿ.
ಹಾ ಹಾ, ನಲವತ್ತು ಪರ್ಸೆಂಟ್
ಮೂರ್ ಲಕ್ಷ ಮೂರ್ ಲಕ್ಷ
ಎಲ್ಲ ಕಟ್ತೀವಿ, ನೀವು
ಕೇಳ್ತಾರಲ್ಲ,
ವಾಪಸ್ ಕೊಟ್ಟು ವಾಪಸ್
ವಾಪಸ್ ದುಡ್ಡು ಕೊಡ್ತೀವಿ, ಎಲ್ಲ ಕಟ್ತೀವಿ
ಆ ಮೂರು ಲಕ್ಷ ಏನ್ ತಗೊಂಡಿದ್ರ ಅದು ಮೂರು
ಕೊಟ್ಟು ಅಂತೇಳಿ. ನಿನ್
ಕಟ್ತೀವಿ
ಲಕ್ಷ ತುಂಬ್ರಿ.
ಬಡ್ಡಿ ಜಾಸ್ತಿ ಅಲ್ಲ, ಬಡ್ಡಿ ಮತ್ತೆ ಲೆಕ್ಕಾಚಾರ ಮಾಡೋಣ.
ಕಟ್ತೀವಿ ಕಟ್ತೀವಿ
ಆ ಕೊಟ್ಟು ದುಡ್ಡು ವಾಪಸ್ ಕೊಡಿ, ಕೊಟ್ಟು ದುಡ್ಡು ವಾಪಸ್ ಕೊಡಿ ಅಂತೇಳಿ, ಆನಂತರ
ಕೊಡ್ತೇವ್ರಲ್ಲ, ಕೊಡ್ತೇವೆ.
ಅಬ್ಬೆ, ನೀನ್ ನಿನ್
ಹಾ
ಬಡ್ಡಿ ಲೆಕ್ಕಾಚಾರ ಮಾಡಿ ಕೊಟ್ಟು ದುಡ್ಡು ವಾಪಸ್
ಬಡ್ಡಿ ಜಾಸ್ತಿ ಆಗ್ತದಲ್ಲ
ಹಾ
ಕೊಡಿ.
ಆನಂದ, ಬಡ್ಡಿ ಬಡ್ಡಿ ಬೇಡ, ನೀ ಅಸಲ್ ಕಟ್ಟ.
ಹ್ಞೂ, ನಮ್ಗೆ ಕೊಡಕ್ಕಾಗಲ್ಲ ಸರ್, ಏನು ಮಾಡ್ತೀನಿ ಮಾಡ್ರಿ.
ಅದನ್ನ ಹೇಳಿ, ಅದನ್ನ
ಹಾಂ,
ಹಾ, ಅದನ್ನೇ ಹೇಳಿ, ಅದು
ಬಿಟ್ಟು ಬೇರೆ ಮಾತಾಡ್ತೀರಿ.
ಅದು ನಮ್ಗೆ
ಮಾತಾಡ್ತಾರಲ್ಲ
ಮೂರ್ ಲಕ್ಷ ವಾಪಸ್
ಕೊಡಕ್ಕಾಗಲ್ಲ, ನೀವು ಅಲ್ಲ,
ನೀವು ಮತ್ತೆ
ಕೊಡಿ, ಬಡ್ಡಿ ಜಾಸ್ತಿ ಅಂತೀರಲ್ಲ.
ಅದನ್ನ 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 ಕೊಡಕ್ಕಾಗಲ್ಲ, ಏನು ಮಾಡ್ತೀರಿ ಮಾಡ್ರಿ,
ಹಾ,
ನಲವತ್ತು ಪರ್ಸೆಂಟ್
ಏನು ಏನು ಮಾಡ್ತೀರಿ ಮಾಡ್ರಿ.
ನಲ್ವತ್ತು ಪರ್ಸೆಂಟ್ ಅಂತ ಹೇಳ್ತೀರಿ, ಮತ್ತೊಂದು ಹೇಳ್ತೀರಲ್ಲ, ಅದ್ರ ಮತ್ತೆ ಮೂರ್ ಲಕ್ಷ ವಾಪಸ್ ಕಟ್ಟಿ ಮಾತಾಡಿ,
ಅಂತೀರಿ ಮತ್ತೆ.
ಇಲ್ಲ ಇಲ್ಲ, ನಮ್ಗೆ ಕಟ್ಟಕ್ ಕಟ್ಟಕ್ ಆಗೋಲ್ಲ ನೋಡಿ ಸರ್, ಏನು ಮಾಡ್ತೀರಿ
ಬಡ್ಡಿ ಜಾಸ್ತಿ ಅಂತೇಳಿ. ಹಾ,
ಹಾ,
ಮಾಡ್ರಿ, ಕಟ್ಟಕ್ ಆಗೋಲ್ಲ ನೋಡಿ.
ಕಟ್ಟಕ್ಕಾಗುದಿಲ್ಲ ಅಂತ ಅದನ್ನ ಹೇಳಿ, ಅದನ್ನ ಬಿಟ್ಕೊಂಡು ಬಡ್ಡಿ ಜಾಸ್ತಿ.
ಅಲ್ಲ, ಕಟ್ ಕಟ್ಟಕ್ ಆಗೋಲ್ಲ ಅಂತ ಹೇಳ್ತೇವೆ, ನೇರವಾಗಿ ಹೇಳ್ತೇವೆ ಸರ್, ಕಟ್ಟಕ್ ಆಗೋದಿಲ್ಲ. ಏನು ನೀವು ಕೈಲಿ ಏನು ಪ್ರೊಸೀಜರ್ ಐತೆ ಅದು ಮಾಡ್ರಿ.
ಸಾಲ ಯಾಕೆ ತಗೊಂಡ್ರಿ ಮತ್ತೆ ಕಟ್ಟಕ್ಕಾದ್ಮೇಲೆ?
ಅದೇ ನಿಮ್ಮ
ಅಲ್ಲ, ಕಟ್ಟಕ್ಕಾದ್ಮೇಲೆ ಸಾಲ ಯಾಕೆ ತಗೊಂಡ್ರಿ?
ಯಾರೇ?
ನಿಮ್ಮ ವ್ಯವಹಾರ
ನೀವು
ಹೌದು, ನಾ ನಾ-
ಗೊತ್ತಾಯ್ತಲ್ಲಮ್ಮ
ಯಾಕೆ ತಗೊಂಡ್ರಿ ಅಣ್ಣ ಸಾಲನ?
ನಾವು ನಿಮ್
ಗಿರಿಜಾ ಅವರೇ?
ನಿಮ್ಮ ಮನೆ ಮೇಲೆ ಬಂದಿದ್ರ ಸಾಲ ತಗೊಳ್ಳಿ ಅಂತ ರಾಮಯ್ಯ ಅನ್ಲಿಕ್ಕೆ ಯಾರಾದ್ರು?
ಯಾರ ನಾವು ಕಟ್ಟಲ್ಲ ಅಂತ ತಗೊಂಡಿವಿ.
ಅದೇ ಹೇಳಿದ್ದು, ಸಾಲ ಕಟ್ಟಬಾರ್ದು ಅಂತಾನೆ ತಗೊಂಡಿದ್ದು ನೀವು.
ಹೌದೌದು.
ನೀವು ಬಂದಿದ್ದ, ನಾವು ಬಂದಿದ್ದ?
ಹಾ, ಸಾಲ ಕಟ್ಟಬಾರ್ದು ಅಂತ ತಗೊಂಡಿದ್ದ.
ನಾನು
ಮನೆ ಬಾಗಿಲು ಬಂದು ಸಾಲ ತಗೊಂಡಿದ್ದೀವ.
ಹೌದು ನೋಡ್ರಿ,
ಕಟ್ಟುದಿಲ್ಲ ಅಂತ ತಗೊಂಡದ
ಮತ್ತೆ ಕಟ್ಟಬಾರ್ದು ಅಂತಾನೆ
ಅದ ಕಟ್ಟಲ್ಲ ಅಂತ ತಗೊಂಡು.
ನಾನು
ಹೌದೌದು.
ತಗೊಂಡಿದ್ದೀವಿ.
ಹೇಳಿದಪ್ಪಿ, ನೀವು
ಹಾ, ಏನು ಗಿರಿಜಾ ಅವರೇ,
ಹೌದು.
ಕಟ್ಟುದಿಲ್ಲ ಅಂತ.
ಮಾತಾಡ್ರಿ ಅಮ್ಮ.
ಅವ್ರೇನ್ ಮಾತಾಡ್ತೀರಿ? ನಮ್ಮಲ್ಲಿ ಮಾತಾಡ್ರಿ. ಇಲ್ಲ, ನಮ್ಮಲ್ಲಿ ಮಾತಾಡ್ರಿ. ನಾವು ಮಾತಾಡಿದಿಲ್ಲ ಸರ್.
ಸಾಲ ತಗೊಂಡ ಅವ್ರು ಮಾತಾಡ್ಬೇಕಲ್ಲಣ್ಣ.
ಅಲ್ಲ, ಅವ್ರೇನ್ ಮಾತಾಡ್ತಾರೆ?
ಅವ್ರು ಅವ್ರು ಮಾತಾಡ್ರಿ.
ಯಾರು ಅವ್ರು? ಯಾರು ಸಾಲ ತಗೊಂಡಾರ?
ನಮ್ಮ ಮೇಲೆ ಮಾತಾಡ್ರಿ.
ಯಾರು ಸಾಲಗಾರ ಅವರು, ಸಾಕ್ಷಿದಾರ
ಹಾ
ನಮ್ಮ ಮೇಲೆ ಮಾತಾಡ್ರಿ.
ನೀನು.
ಹಾ.
ಸಾಲಗಾರ ಅವರು, ಸಾಕ್ಷಿದಾರ ನೀನು ಅಷ್ಟೇ.
ಆ, ಅದ ಅದೇ ಅದೇ
ಆ?
ನೀವು ವಾರ ವಾರ ಬಂದಿದ್ದೀರಿ, ವಾರ ವಾರ
ಸಾಲಗಾರರು ನಾವೇ, ಸಾಕ್ಷಿದಾರರು ನಾವೇ ರೀ.
ಸಾಲಗಾರ
ನಿಮ್ದು ನಿಮ್ದು
ಬಂದಿದ್ದೀರಿ.
ಅವರಣ್ಣ, ಸಾಲಗಾರ ಅವರು.
ಏನೈತ್ಲ, ಆ, ನೀವು ನೀವು ಎಲ್ಲಿ ಬೇಕಾದ್ರೆ ಬೇಕು, ನಮ್ಮ ಯಾವ ಕಂಪ್ಲೇಂಟ್ ಕೊಡಿ ಸರ್.
ಅದೇ ಹೇಳಿದ್ದು,
ನಮ್ಮ ಯಾವ
ಕಂಪ್ಲೇಂಟ್
ಕಂಪ್ಲೇಂಟ್ ಕೊಡಿ
ಕಂಪ್ಲೇಂಟ್ ಕೊಡಿ.
ಕೊಡಕ್ಕೆ ಅಲ್ಲಿ ಬಂದ್ರಲ್ಲ ನೀವು?
ಹೇಳಿದೆ.
ಯಾರ?
ಹಾ.
ಸ್ಟೇಷನ್ ಕೆಲಸ ಬಂದ್ರ ನೀವು?
ಯಾರು ಬಂದಿದಾರಲ್ಲ, ಯಾಕೆ ಬಂದಿಲ್ಲ?
ಯಾರು ಬಂದಿದ್ರು?